ಸಕ್ಕರೆ ನಾಡು Mandya, P S engineer college. ಇದನ್ನು ನಾವು ಕೋರ್ಟುಂಬಾರೆ ಸ್ಟಾಪ್ ಅಂತೀವಿ. ಇದನ್ನು ವಿಶ್ವೇಶ್ವರಯ್ಯ ಪಾರ್ಕು ನೋಡಿ. ಯಾವುದೇ ಚಳುವಳಿ ಸ್ಟಾರ್ಟ್ ಆಗೋದೇ ಇಲ್ಲಿಂದ, ಯಾವುದೇ ಹೋರಾಟ ಆಗ್ಬೋದು, ಪ್ರತಿಯೊಂದು ಇಲ್ಲಿಂದ ಸ್ಟಾರ್ಟ್ ಆಗೋದು. P S college, science college ಇದು, ವಿಜ್ಞಾನ ಕಲಾ ಗುರುಶ್ರೀ ಚಿತ್ರಮಂದಿರ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ದೇವೇಗೌಡರು ಲೋಕಸಭಾ ಸದಸ್ಯರಾಗಿದ್ದಾಗ ಉದ್ಘಾಟನೆ ಮಾಡಿರೋದು. ಇದು ನೋಡಿ ನಮ್ಮ ಮಂಡ್ಯದ ಹೃದಯ ಭಾಗ, ಸಂಜಯ ಸರ್ಕಲ್, ಕಾವೇರಿ ಭವನ, ಕೆ ವಿ ಶಂಕರೇಗೌಡರ ಕಾಂಪ್ಲೆಕ್ಸ್ ಇದು. ನಿತ್ಯ ಸಚಿವ ಕೆ ವಿ ಶಂಕರೇಗೌಡರು, ಸಿಟಿ ಕ್ಲಬ್ಬು ಮತ್ತು ನಗರಸಭೆ.
ಇದು ಮಹಾವೀರ ಸರ್ಕಲು. ಬಲಗಡೆ ಹೋದರೆ ವಿಶ್ವೇಶ್ವರಯ್ಯ ರಸ್ತೆ, ವಿ ವಿ ರೋಡ್ ಅಂತೀವಲ್ಲ, ಅದನ್ನು ವಿಶ್ವೇಶ್ವರಯ್ಯ ರಸ್ತೆ ಅಂತ ಹೇಳ್ತೀವಿ.